Hi everyone, this is Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಂದು ಎಲ್ಲರಿಗೂ ಒಂದು ಮರೆಯೋಕ್ಕಾಗದೇ ಇರೋ ವರ್ಡ್ ಅಂತ ಅಂದರೆ ಕರೋನಾ. ಕರೋನಾ ಬಂದು ನಮ್ಮ ಲೈಫ್ನ ಎಷ್ಟರ ಮಟ್ಟಿಗೆ ಚೇಂಜ್ ಮಾಡ್ತು ಅಂತಂದರೆ ಎಂಥ ಸಾವು ನೋವು ಎಲ್ಲ ಅನುಭವಿಸ್ಬಿಟ್ಟಿದ್ದೀವಿ ಕರೋನಾ ಬಂದು. ಅದ್ರ ನಡುವೆ ವ್ಯಾಕ್ಸಿನ್ಸ್ ಅಂತ ಬರುತ್ತೆ, ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಅಂತ ಎರಡು ಬರುತ್ತೆ. ಅದರಲ್ಲಿ ಕೋವಿಶೀಲ್ಡ್ ಟೂ ಡೋಸ್ ಯಾರ್ಯಾರು ತೊಗೊಂಡಿದ್ದೀರಾ ಅವ್ರಿಗೆಲ್ಲ ಇದು ಇಂಪಾರ್ಟೆಂಟ್ ಮೆಸೇಜ್ ಅಂತ ಹೇಳ್ತೀನಿ. ಆದಷ್ಟು ಕೋಲ್ಡ್ ಐಟಮ್ಸ್ ಯಾವ್ದ್ಯಾವ್ದಪ್ಪ ಅಂತಂದರೆ ಈ cold water, cold cool drinks, ಆಮೇಲೆ ಐಸ್ ಕ್ರೀಮ್ಸು ಈ ಥರ ಅವಾಯ್ಡ್ ಮಾಡಿ. ಆಮೇಲೆ ಆಚೆ ಹೋಗಬೇಡಿ ಬಿಸಿಲಿಗೆ, ಸನ್ಸ್ಟ್ರೋಕ್ ಆಗುತ್ತೆ. ಆಮೇಲೆ ಹೃದಯಾಘಾತ ಆಗೋ ಸಂಭವ ಅಂತೂ ತುಂಬಾ ಇದೆ. ಆಮೇಲೆ ರಕ್ತ ಹೆಪ್ಪುಕಟ್ಟುವಿಕೆಯೂ ಆಗುತ್ತೆ ಇದರಿಂದ. ಆದಷ್ಟು ಮನೇಲೇ ಇರಿ, ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡಬೇಡಿ ಈ ಬಿಸಿಲಲ್ಲಿ. ಸ್ವಲ್ಪ ಒನ್ನಿಂದ ಟೂ ಮಂತ್ಸ್ವರೆಗೂ ಈ ಬಿಸಿಲು ಕಮ್ಮಿ ಆಗೋವರೆಗೂ ಎಲ್ಲರೂ ಸ್ವಲ್ಪ ಸೇಫಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇವಾಗಿನ ಇದರಲ್ಲಿ ಚಿಕ್ಕ ವಯಸ್ಸವ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಿದೆ, ವಯಸ್ಸಾಗಿರೋರ್ಗೂ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಯಾವಾಗ ಏನು ಹೇಗೆ ಅಂತ ಹೇಳೋಕ್ಕಾಗದೇ ಇರೋ ಸಂದರ್ಭದಲ್ಲಿ ನಾವು ಬಂದು ನಿಂತಿದ್ದೀವಿ. ಸೊ ನಮ್ಮ ಸೇಫ್ಟಿ ಮೆಜರ್ಸು, ನಮ್ಮ ಹೆಲ್ತ್ ಮೆಜರ್ಸ್ನ ನಾವೇ ತೊಗೋಬೇಕು ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಮನೆ ಫುಡ್ಡೇ ತಿನ್ನಿ, ಜಂಕ್ ಫುಡ್ಸ್ ಎಲ್ಲ ಆಚೆ ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಈ ವಯಸ್ಸಾದವರು, ಫಿಫ್ಟಿ ಇಯರ್ಸ್ ಮೇಲಿರೋರು ಮತ್ತು ಮಕ್ಕಳು, ಚಿಕ್ಕ ಮಕ್ಕಳು ಆದಷ್ಟು ಬಿಸಿಲಿಗೆ ಹೋಗದೇ ಇರೋ ಥರ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಈ ಬಿಸಿಲು ಅಷ್ಟು ಬಿಸಿಲಿದೆ, ತುಂಬ ತಡೆಯೋಕ್ಕೆ ಆಗದೇ ಇರೋಅಷ್ಟು ಬಿಸಿಲು. ಆಮೇಲೆ ನಾರ್ಮಲ್ ವಾಟರ್ ಬಳಸಿ, ಆದಷ್ಟು ಡಿಹೈಡ್ರೇಟ್ ಆಗದೇ ಇರೋ ಥರ ನೀರನ್ನ ಕುಡೀರಿ, ಚೆನ್ನಾಗಿ ಕುಡೀರಿ ಅಂತ ಹೇಳ್ತಾ ನಿಮ್ಮ ಸೇಫ್ಟಿ ಮೆಜರ್ಸ್ನ ನೀವೇ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಾಗಿತ್ತು ಈ ಕರೋನಾ ಬಗ್ಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ಯೂಸ್ಫುಲ್ ಅಂತ ಅನ್ನಿಸ್ತು, ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ stay tune for more videos. ಹೀಗೆ ವಾಚ್ ಮಾಡ್ತಾಯಿರಿ. Thank you so much for watching my video.